ಹರೇ ರಾಮ, ನಮಸ್ಕಾರ. ಇದ್ದು ಬನ್ನಿ, ಇನ್ನೊಂದು ಹೊಸ ಮೊರೆ ಗುರ್ತ ಮಾಡಿ ಮಾಡಿ ಹೇಳಿದರೆ ಇಲ್ಲಿ ಮೊದಲೇ ಬರಕಾತು. ಇಲ್ಲೇನೊಂದು ಅವಸ್ಥೆ ನೋಡಿದರೆ ಹೇಳಿದ ಅವಸ್ಥೆಯೇ ಹಾಗಲ್ಲ. ಕಸೂತಿ ಕೆಲಸವ ಚಿತ್ರಪಣಿಯ ಅಡಿಗೆಲ್ಲ ಭಾರಿ ಗಮ್ಮತ್ತಿದ್ದು. ಇದು ತರಂಗಳ ಕೃಷ್ಣ ಪ್ರಸಾದ್ ಹೇಳಿ ಅವು ಟೀಚರ್ ಆಗಿದ್ದವು ನೀರ್ಚಾಲ ಶಾಲೆಯಲ್ಲಿ. ಹೆಂಗ ಸುಲಭಲ್ಲಿ ಅವರದ್ದು ಟಿ ಕೆ ಪಿ ಹೇಳಿ, ಟಿ ಕೆ ಪಿ ಮಾಸ್ಟರ್ ಅವ ಇನ್ನು ಬೇರೆ ಅಂತ ಹೇಳಲಿಲ್ಲ. ಇವೇ ಇದ ಒಂದು ನಿಮಿಷ. ಟಿ ಕೆ ಪಿ ಸರ್ ಅಂದರೆ ಹೆಂಡತಿ ಹೆಸರು ಭಾಗ್ಯಶ್ರೀ ಹೆಗ್ಗಡೆ, ಶಿರಸಿ ಸಿದ್ದಾಪುರ. ನೀ ಅಲ್ಲಿಂದ ಹೋಗಿ ಬಂದು ಕೂರು ನೋಡ, ಗಂಡನ ಹತ್ತಿರ ಕೂರು ಚಂದಕ್ಕೆ ನೋಡ ಹೆಂಗಿದ್ದು ಜೊತೆ. ಅದಲ್ಲ ಅದು ಎಲ್ಲಿ ಬೇಕಾದ್ರೆ ಅಲ್ಲಿ ಕೂರ್ಲಿ, ತೊಂದರೆ ಇಲ್ಲ. ಇದಂಗೆಲ್ಲ ಭಾಗ್ಯ ಕಾಣಿ. ಇವರದ್ದಿದ ಮಡಕೆಗೆ ಹಿಂಗೆ ಪೈಂಟ್ ಕೊಡೋದ್ರ ಹೆಸರೆಂತೇಳಿ ಎನೆ ಗೊತ್ತಿಲ್ಲ. ಪೈಂಟ್ ಕೊಡೋದು ಕೆಲವು ಕಸೂತಿ ಕೆಲಸ ಗಾರ್ಡನೆಲ್ಲ ನೋಡಿ ಹೊರಗಿದರೆ ಮಾತ್ರ ಅದು ಅಂತ್ಯಕ್ಕೆ, ಅಲ್ಲದಿದ್ದರೆ ಏನಾರೊಂದು ಗುರುಟೊಂಡೇ ಇಪ್ಪದು. ಹೆಣ್ಮಕ್ಕಳೆಲ್ಲ ಹಾಗೆ ಬೇಕಾತ ಒಳ್ಳೆ ಚಾಲು ಎದ್ರೆ ಒಂದು ಆ್ಯಕ್ಟಿವ್ ಆಗಿರ್ತು. ಮತ್ತೆ ನಮ್ಮ ಅಡಿಗೆಲ್ಲ ಆತದೆ. ಇನ್ನು ಕೆಲವು ಹೊಸ ನಮೂನೆ ಅಡಿಗೆ ನಮ್ಮ ಭಾಗ್ಯಕ್ಕೆ ಅಂತಾರೆ ಕಲಿಯಲು ಆತು. ಆನು ಹಾಗೆ ನನಗಿನ್ನು ಮಳೆಗಾಲ ಅಲ್ಲ, ಬಂದು ಕೂತಿದ್ದು ಮಾಡಿದ ಅಡಿಗೆ ಉಂಡಿಕ್ಕೆ ಹೋಪದೋಳಿ ಆನ ಅಂಬಾಂಬ ಇಲ್ಲೇ ಹೋಪ ದಾರಿಗೆ ಬಪ್ಪ ಕ್ರಮ ಇದ್ದಪ್ಪ. ನಮ್ಮ ಊರಲ್ಲಿ ಹೀಗೆ ಅತ್ತಿತ್ತ ಮನೆಗೆ ಹೋಗೊಂಡು ಬಂದನು ತಿಂದೊಂಡೆಲ್ಲ ಗಮ್ಮತ್ತು ಮಾಡಿ ನಿಪ್ಪದು. ಈ ಭಾಗ್ಯಕ್ಕನ ಚಿತ್ರ ಪಣಿಯುವುದೇ ಇದೆ ಹಿಂಗಿತ ಕಸೂತಿ ಕೆಲಸದೆಲ್ಲ ನನಗೆ ನೋಡಿರು ಅಪ್ಪ ಆದಾಗ ಎಲ್ಲ ವಿಷಯ ಅವರ ಹತ್ರ ಮಾಹಿತಿ ಕೇಳುವಾಳಿ. ಮತ್ತೆ ಬೇಕು ಹೇಳಿದರೆ ಕೇಳಿ, ಅದರ ಹೇಗೆ ಕಲಿಯೋಲಕ್ಕೂ ಮಾಡೋದು ಹೆಂಗೆಲ್ಲ ಅನುಭವ ಖಂಡಿತವಾಗಿ ಅದು ಹೇಳುವುದು. ಮಕ್ಕಳಿಗೆಲ್ಲ ಕಲಿತ ಮಕ್ಕಳಿಗೆ ಒಳ್ಳೆ ಸಪೋರ್ಟ್ ಮಾಡುವ ಒಂದು ನಮ್ಮ ಬೈಕಲ್ಲಿ ಹಿಂಗಿಪ್ಪ ಜನಗಳೇ ಎಲ್ಲರೂ ಇಪ್ಪದು. ಆನೆಲ್ಲ ನೆಲಕಲ್ಲಿ ಟಿ ಕೆ ಪಿ ಮಾಸ್ಟಲ್ಲಿ ಬಂದಿಪ್ಪಾಗ ಮಗನ ಕರ್ಕೊಂಡು ಹೋಗ್ಬೋದು. ಚೂರು ಚೆಸ್ ಆಟ ಆಡಲೆ ಕಲಿಯುವಲೆ ಹೇಳಿದ್ರೆ ಎನ್ನ ಮನೆ ಹತ್ರ ಎನ್ನ ಮನೇಲಿ ದೊಡ್ಡ ಗುಂತಿದ್ದವರಿಲ್ಲೇ ಅಮ್ಮ ಅರ್ಧ ಗಂಟೆ ಕೂತಪ್ಪಗದ ಭಾಗ್ಯಕ್ಕನ ಹತ್ರ ಹಿಂಗೆ ಒಂದೊಂದರೆ ಈ ಭಾಗ್ಯಕ್ಕೆ ಹಾಕೋದು. ಇಲ್ಲಿ ನೋಡಿದರ ಅವತ್ತಿದೆ, ಇದು ಇಲ್ಲಿ ನೋಡಿದ ಇದೆಲ್ಲ ಇದರ ಕೈ ಚಳಕಲ್ಲಿ ಅಪ್ಪದು. ಇದು ಕೀ ಪಂಚ ಹಾಕಲಿಪ್ಪದು. ಏನೋ ಒಂದೆರಡು ಮೂರು ಕೊಟ್ಟಿದ್ದವು. ಫ್ರೀ ಇಪ್ಪಾಗ ಹಿಂಗಿಪ್ಪೆಲ್ಲ ಮಾಡಿ ನೇಲಸಿ ಹಾಕೋದಿಲ್ಲ. ನಿಂಗೂ ಟೈಮ್ ಇದ್ದರೆ ಹಿಂಗಿತ್ತ ಒಂದು ನೂಲುಗಳೆಲ್ಲ ತಂದು ಮಾಡ್ಲಕ್ಕೂ ಇದಕ್ಕೆಲ್ಲ ದೊಡ್ಡ ದೊಡ್ಡ ಅಂಗಡಿಲೆಲ್ಲ ಸಿಕ್ಕುತ್ತೋಳಿ ಕಾಣ್ತದೆ. ಇದರ ವಿಷಯ ಭಾಗ್ಯಕ್ಕೆ ಅಂತ ಕೇಳುವ, ಹೇಗೆ ಕಲ್ತದು, ಹೇಗೆ ಶುರು ಮಾಡಿದ್ದು, ಎಂಥ ಕತೆ ಇದೆಯಲ್ಲ.
ಇದು ಮೊಬೈಲ್ ಮಡಗಲಿಪ್ಪ ಅಂತದ್ದು. ರಜೆ ಧೂಳಿದ್ದು ಗಣೇಶಣ್ಣ ಬಂದವು ಇದರ ಎಂಥದೊಳಿ ಹೇಳಿಕೊಳ್ಳಿ ಹೇಳ್ದವು, ಹಾಗೆ ತೋರಿಸ್ತಾ ಇದ್ದೆ. ಲಾಯಕ ತೊಳೆದ್ರೆ ಚಂದಕ್ಕೆ ಕಾಣುವು ಇದು. ಇದು ಇಂದು ಮಾಡಿದ್ದಲ್ಲ, ಹಳತು ಸುಮಾರು ವರ್ಷ, ಒಂದು ನಾಲ್ಕೈದು ವರ್ಷವೇ ಆಯ್ತು ಮಾಡಿ.
ಈ ಮಣಿಯೆಲ್ಲ ಎಲ್ಲಿಂದ ಸಿಕ್ಕು, ಎಂಥ ಕತೆ ಒಂದು ವಿವರಿಸಿಕೊಳ್ಳ.
ಇದು ನನಗೆ ಯೂಟ್ಯೂಬಲ್ಲಿ ನೋಡಿಯಪ್ಪಾಗ ಒಂದರಿ ಮಾಡಿ ಕೋಳೆ ಆಯ್ತು. ಹಾಗೆ ನಾನು ಕಲ್ತಿದ್ದಲ್ಲ, ಯೂಟ್ಯೂಬ್ ನೋಡಿ ಕಲಿತು ಹಾಗೆ ಮಾಡಿದ್ದು. ಸುಮಾರು ಒಂದು ನಾಲ್ಕೈದು ವರ್ಷ ಆಯ್ತು ಇದಕ್ಕೆ.
ಇನ್ನಿಪ್ಪ ಕೆಲವು ಐಟಮ್ ಎಲ್ಲ ಅಂದರೆ ತೋರಿಸಿ ಕೇಳಿ ಎಲ್ಲ ಒಂದದೆ ಒಳ್ಳೆಲ್ಲ ಸುಮಾರು ಇದೆಲ್ಲ ತೆಗೆದೊಂದು ವಿಷಯ ಹೇಳಿ ನಿಮಗೆ.
ಅದು ಇಲ್ಲೆಲ್ಲೂ ಸಿಕ್ಕುತ್ತಿಲ್ಲ ಇದರ ಥ್ರೆಡ್ಡು.
ಇನ್ನು
ಆನಿಲ್ಲಿ ಮಂಗಳೂರಲ್ಲಿ ತೆಗೆದುಳಿ ಕಾಣ್ತು, ಮತ್ತು ಸಿದ್ದಾಪುರ ಎನ್ನ ಅಪ್ಪನ ಮನೆಯಲ್ಲಿ ತೆಗೆದಿದ್ದು ಥ್ರೆಡ್ಡು ರೆಡ್ಡು ಮತ್ತು ಇದೆಲ್ಲ.
ಮಾಡ್ಲಿಪ್ಪ ಐಟಮ್ಗಳು.
ಇದರಲ್ಲಿ ಲಾಯಕ ಬೊಂಬೆ ಎಲ್ಲ ಮಡಗಲು ಇಪ್ಪಾಳ ಇದ ಬೊಂಬೆಲ್ಲ ತಲೆ ಕಷ್ಟ. ಇದು ಇಷ್ಟು ಕೆಲಸತಿ ಕೆಲಸ ಮಾಡಿ ಮಡಗಿದ್ದೀದ. ಇದಕ್ಕೆ ಎಷ್ಟು ದಿನ ಬೇಕು ಭಾಗ್ಯಕ್ಕ ಹಿಂಗಿತ ಒಂದು ಮಾಡಕ್ಕರೆ?
ಅದಕ್ಕೆ ನನಗೆ ಮನೆ ಕೆಲಸ ಎಲ್ಲ ಆಗಿ ಒಂದು ಮೂರ್ನಾಲ್ಕು ದಿನ ಬೇಕಾಯ್ದಾಣೆ.
ಹಾಂ, ಬಿಡುವಿನ ವೇಳೆಯಲ್ಲಿ ಮಾಡಿದ್ದೊಂದು ಮೂರು ನಾಲ್ಕು ದಿನ ಬೇಕಾಗಿದ್ದಾರೆ ಮಾಡಲೆ.
ಇದಕ್ಕೊಂದು ಮೂರು ದಿನ ಬೇಕಾಗಿದೆ ನನಗೆ. ಅಂತವೇ ಜಾಸ್ತಿ ಮಾಡೋದು.
ಇದು ಇದು ವಸ್ತ್ರದ್ದು ಒಂದು ಕಾಲುದ್ದಲುವಕ್ಕೂ ಬೇಕಾದ್ರೆ ಚೇರಿಂಗೆಲ್ಲ ಸ್ಟೂಲಿಂಗೆಲ್ಲ ಹಾಕಿ ಕೂಪ ಹಂಗಿಪ್ಪದು. ಇದ ಇನ್ನೊಂದು ಇದು ನೂಲಿಲ್ಲೇ ಮಾಡಿದಂಗಿಪ್ಪದು. ಇದೊಂದು ಲಾಯಕದ ಇದ ಸೀರೆ ತುಂಡುಗಳಿದೆಲ್ಲ ಹಾಕಿ ಹೂಗಿನಂಗಿತ್ತದ ಮಾಡಿದ್ದದು. ಇದಕ್ಕೆಲ್ಲ ವಸ್ತ್ರ ತುಂಬ ಬೇಕಾಗುತ್ತದ, ಸಮಯ ಬೇಕಾಗುತ್ತದ. ಇದೆಲ್ಲ ಕುರ್ಸಿಗೆ ಹಾಕೊಂಡಿತ್ತಿದ್ದು ಹಿಂಗೆ ಕೂಪಲೆ ಒಳ್ಳೆ ಮೆಸ್ತಂಗೆ ಹೋಗ್ತು, ಒಳ್ಳೆ ಸ್ಟೈಲ್ ಇದ್ದಿಲ್ಲ. ಇದೇ ಒಂದು ವೇಷ್ಟಿಯ ಹರಿದು ಅದರ ಹಿಂಗೆ ತಿರುಪಿ ನೂಲಿನಂಗೆ ಮಾಡಿ ತಲೆಗೊಂಬಿನ ಮೇಲೆ ಮಾಡ್ಕೊಂಬರೋಣ. ಆವಾಗ ತಲೆಗೆಲ್ಲ ಎಣ್ಣೆ ಗಿಟ್ಟಿದರೆ ತಲೆಗೊಂಬಿನ ಹಿಡಿಯಲು ಇಲ್ಲ. ಎಂಥ ಚೆಂದ ಇದು ನೋಡಿ. ಹರಿದ ವೇಷ್ಟಿಯ ಅದರ ತಿರುಪಿ ತಿರುಪಿ ನೂಲಿನಂಗೆ ಮಾಡಿ ಮಾಡಿದ್ದದು. ಒಂದೆರಡು ಸೀರೆ ತುಂಡುಗಳು ಭಾರಿ ಚೆಂದ ಇದೆ. ಇದು ದಪ್ಪ ಇದ್ದು ಇದೆಲ್ಲ ಬೆಡ್ಶೀಟಿನಾಗೆ ದಪ್ಪಕ್ಕೆ ಸುಮಾರು ದೊಡ್ಡದ ಮಾಡಿ ಬೆಡ್ಶೀಟ್ ಹಾಕು ಒಳ್ಳೆ ಬೆಚ್ಚಂಗ ಮುಟ್ಟುಗಳೇ ಸ್ಮೂತ್ ಇದ್ದು. ಮನೇಲಿ ಕೂದೊಂಡಿಪ್ಪಾಗ ಒಬ್ಬೊಬ್ಬ ಇದ ಯೂಟ್ಯೂಬ್ ನೋಡಿಯೋ, ಫ್ರೆಂಡ್ಗಳ ಹತ್ರ ಕೇಳಿಯೋ, ನೆರೆಕರೆ ಮನೆಗೆ ಹೋಗಿಯೋ ಹಿಂಗಿತ್ತೆಲ್ಲ ನೋಡಿ ಕಲ್ತ್ಕೊಂಡಿದ್ದಾರೆ. ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸ ಇಲ್ಲ ಹೇಳಿ ಅಪ್ಪಲಿಲ್ಲ. ಮನಸ್ಸಿಗೆ ಒಳ್ಳೆ ಖುಷಿಯೂ ಇರ್ತು, ಏನಾರೊಂದು ಕೆಲಸ ಆಗ್ತಾ ಇರ್ತೆ. ಅವಕ್ಕೆ ಮಾಡಿದ್ದೆಲ್ಲ ನೋಡೋಕೆ ಅವಕ್ಕೊಂದು ಖುಷಿ. ನಾನು ಹೇಳೋದು ಇಂದು ವೀಡಿಯೋ ಬೇಡ ಬೇಡ, ಅದರಲ್ಲಿ ಧೂಳಿ ಇದ್ದು ನಿಂಗೆ ಮೊದಲೇ ಹೇಳ್ಕ ಮೊದಲೇ ಹೇಳ್ಕೊಳ್ಳಿಲ್ಲ. ಬಂದಲ್ಲಿ ಈಗ ಪುರುಸೊತ್ತಿದ್ದು ಮಾ ಅಂದರೆ ನೋಡುವ ಅದರಲ್ಲಿ ಮಾಡಿದ್ದಾತ. ರಜೆ ರಜೆ ಧೂಳಿದ್ದರೆ ಮೊದಲೇ ಹೇಳ್ತಿದ್ದರೆ ಕ್ಲೀನ್ ಮಾಡಿ ಚೆಂದದ್ದು ಮಾಡಿ ಮಡಗುತ್ತಿತ್ತು. ಹಾಗೆ ಉಪದ್ರ ಕೊಟ್ಟಿಲ್ಲ. ಹೇಳದ್ದು ಅಡ ಅರಾಡಿಯದ್ದೇ ಬಂದು ಒಂದು ವೀಡಿಯೋ ಮಾಡುವ ಹೇಳಿದ್ದು. ಹೇಗಿದ್ದು ಭಾಗ್ಯಕ್ಕನ ಕೆಲಸಂಗ ನೋಡಿ. ಇನ್ನು ಚೂರು ಗಾರ್ಡನ್ ನೋಡುವ ಹಾಗದು. ಹೋಗಿ
ಹ್ಞೂ
ಇಲ್ಲಿ
ಎಲ್ಲ ನೋಡಿ
ಹ್ಞೂ ಹ್ಞೂ
ಇದೊಂದು ತೊಟ್ಟಿಲ್ಲ ಕಡದ್ದಲ್ಲ ದಾಸನ ಹೊಸ ತಗೊಂತಿಲ್ಲ ನಿನ್ನೆ.
ತರಕಾರಿಗಳಿದ್ದು ಎಲ್ಲಿ ದೇವಸ್ಥಾನ?
ಪೆರಡಲ್ಲ ಎಲ್ಲ ಕಟ್ ಮಾಡಿದ್ದೀಗ, ದೊಡ್ಡ ಮರದ ಹಂಗೆ ಆಗಿತ್ತದು.
ಹ್ಞೂ.